ಸೆಂಟ್ರಲ್ ಯೂನಿವರ್ಸಿಟಿಯ ಪರಿಸರ ಎಂಥದ್ದು ರೂಪಿಸ್ತಾ ಇದ್ದಾರೆ ಇವರು ಅಂತನ್ನೋದನ್ನ ನೀವು ವಿದ್ಯಾರ್ಥಿಗಳ ಭವಿಷ್ಯ, ವಿದ್ಯಾರ್ಥಿಗಳ ಇವತ್ತಿನ ಪರಿಸ್ಥಿತಿ ನೋಡಿದ್ರನ್ನೇ ನಿಮ್ಗೆ ಅರ್ಥ ಆಗ್ತದೆ. ಒಡಿಸ್ಸಾ ಮೂಲದ ಆ ಮಗು, ಆ ಯುವತಿ ಅವಳ ಭವಿಷ್ಯನೇ ಕಳ್ಕೊಂಡ್ಲು. ಯೂನಿವರ್ಸಿಟಿಯ ಹೆಡ್ಗಳು, ಡಿಪಾರ್ಟ್ಮೆಂಟಿನ ಹೆಡ್ಗಳು, VC, vice chancellor of the central university, ಇವ್ರೇನ್ ಮಾಡ್ತಾ ಇದ್ದಾರ? ಈ ತಿಂಗಳಲ್ಲಿ ಎರಡನೇ ಘಟನೆ ಇತ್ತು. ಕೇರಳ ಮೂಲದ ಒಬ್ಬ ವಿದ್ಯಾರ್ಥಿನಿ ಸುಸೈಡ್ ಅಟೆಂಪ್ಟ್ ಮಾಡಿದ್ದು ವರದಿ ಅದ. ಸೆಂಟ್ರಲ್ ಯೂನಿವರ್ಸಿಟಿ ಮಾತಾಡ್ಲಿ. ಈಗ ಇದು ಎರಡನೇ ಪ್ರಕರಣ. ಒಂದು ಯೂನಿವರ್ಸಿಟಿಯಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿ ಓದ್ತಾ ಇದ್ದಾರಾ, ಯಾವ ರೀತಿ ತೊಡಗ್ತಾ ಇದ್ದಾರಾ, ಅವ್ರ ಮನಸ್ಸಲ್ಲಿ ಏನ್ ನಡೀಲತ್ತದ, ಅವ್ರ ಭವಿಷ್ಯದ ಗತಿ ಏನು ಅಂತನ್ನೋದ್ರ ಬಗ್ಗೆ ಏನೇನು ಅಂದಾಜಿಲ್ಲದಂತ ಒಂದು ಯೂನಿವರ್ಸಿಟಿ, ಅದೊಂದು ಯೂನಿವರ್ಸಿಟಿನಾ? ಮೊದಲು ಶಿಕ್ಷೆಗೆ ಅರ್ಹ ಇದ್ದವರು ಸೆಂಟ್ರಲ್ ಯೂನಿವರ್ಸಿಟಿಯ VC ಮತ್ತು ಬಸವರಾಜ್ ಇವರೆಲ್ಲರೂ ಸಹಿತ. ನೀವು ಲೈಂಗಿಕ ಕಿರುಕುಳದಂಥದ್ದನ್ನ ಮುಚ್ಚಾಕ್ತೀರಿ, ಸೆಟ್ರೈಟ್ ಮಾಡ್ತೀರಿ, ವಿದ್ಯಾರ್ಥಿನಿಯರ ಮನಸ್ಸಿನ ಮೇಲೆ ಏನ್ ಕಟ್ಸೋದಿಲ್ಲ? ಯಾವ ಭದ್ರತೆ ನೀವು ಅವ್ರಿಗೆ ಕೊಡ್ತಾ ಇದ್ದೀರಿ? ಯಾವ ಆತ್ಮವಿಶ್ವಾಸ ನೀವು ಅವ್ರಿಗೆ ಕೊಡ್ತಾ ಇದ್ದೀರಿ? ಯಾವ ರೀತಿ ನೀವು ಓದಲಿಕ್ಕೆ ಬೇಕಾದಂತ ಒಂದು ಜ್ಞಾನದ ವಾತಾವರಣ, ಪರಿಸರವನ್ನ ನೀವು ನಿರ್ಮಾಣ ಮಾಡ್ತಾ ಇದ್ದೀರಿ? ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ನೀವಲ್ಲಿ ಒಂದು ಆಚರಣೆ ಅಲ್ಲ, ಗೌರವ ಸಲ್ಲಿಸಿ ಆಚರಣೆ ಸಹ ಮಾಡ್ಲಿಕ್ಕೆ ನೀವು ಬಿಟ್ಟಿಲ್ಲ ನೀವು. ಸೊ ಇದರ ಅರ್ಥ ಏನು? ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ ಯಾವುದೂ ಸರಿ ಇಲ್ಲ ಅಂತನ್ನೋದು ಮತ್ತೊಂದು ಸರ್ತಿ ಸಾಬೂತಾಗ್ಯದ. ನಿನ್ನೆ ದಿನ ಒಡಿಸ್ಸಾ ಮೂಲದ ಒಬ್ಬ ಯುವತಿ ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಾಳ. ಇದು ಅತ್ಯಂತ ದುಃಖದಾಯಕವಾದಂಥ ಸಂಗತಿ. ಬಹಳ ದೂರದಲ್ಲಿಂದ ಮಕ್ಕಳು, ಪ್ರತಿಭಾವಂತ ಮಕ್ಕಳು ವಿಶೇಷವಾಗಿ ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ ಓದಬೇಕು, ತಮ್ಮ ಭವಿಷ್ಯ ಕಟ್ಕೋಬೇಕು ಅಂತ ಕನಸು ಹೊತ್ಕೊಂಡು ಯೂನಿವರ್ಸಿಟಿಗೆ ಬರ್ತಾರೆ. ಒಂದು ಯೂನಿವರ್ಸಿಟಿ ಅಂತ ಅನ್ನೋದು, ಅದು ಸ್ಟೇಟ್ ಇರ್ಬೋದು, ಸೆಂಟ್ರಲ್ ಇರ್ಬೋದು, ಈ ದೇಶದ ಭವಿಷ್ಯವನ್ನ ವೈಜ್ಞಾನಿಕವಾಗಿ, ವೈಚಾರಿಕವಾಗಿ, ಮಾನವಿಕವಾಗಿ ಮತ್ತು ಅವರು ಕಲಿಯುವಂಥ ಎಲ್ಲ ಜ್ಞಾನ ಶಾಖೆಗಳನ್ನ ಯಾವುದರಲ್ಲಿ ಅವರು ಆಯ್ಕೆ ಮಾಡ್ಕೊಳ್ತಾರೋ ಅದು ಅವರಿಗೆ ಸುಲಭವಾಗಿ ಅರ್ಥವಾಗುವ ದಿಕ್ಕಿನಲ್ಲಿ ಒಂದು ಯೂನಿವರ್ಸಿಟಿ ಕೆಲಸ ಮಾಡಬೇಕು. ಮತ್ತು ಆ ಯೂನಿವರ್ಸಿಟಿ ವಿದ್ಯಾರ್ಥಿಗಳಿಗೆ ಒಂದು ಭದ್ರತೆಯನ್ನು ಒದಗಿಸಬೇಕು, ಒಂದು ಅವರಿಗೆ ಕಾನ್ಫಿಡೆನ್ಸನ್ನು ತುಂಬಬೇಕು. ಬದುಕಿನಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಈಸಿ ಜಯಿಸುವಂತಹ, ಗೆಲ್ಲುವಂತಹ ಒಂದು ಧೈರ್ಯ, ಸ್ಥೈರ್ಯವನ್ನ, ಒಂದು ಮನೋಸ್ಥೈರ್ಯವನ್ನ ಉಂಟು ಮಾಡೋದು ಸಹಿತ ಯೂನಿವರ್ಸಿಟಿಯ ಆದ್ಯ ಕರ್ತವ್ಯ. ಯೂನಿವರ್ಸಿಟಿಯಲ್ಲಿ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡಬಾರ್ದು, ಗುಲಾಮರಂಗೆ ಇರಬೇಕು, ಬಾಯಿ ಮುಚ್ಕೊಂಡಿರ್ಬೇಕು, ಯಾರ ಹತ್ರ ಏನು ಹೇಳ್ಕೋಬಾರ್ದು, ಏನೆಲ್ಲ ಭಾಗವಹಿಸೋದಿದ್ರು ಅಲ್ಲಿ ಧಾರ್ಮಿಕ ಚಟುವಟಿಕೆಗಳಲ್ಲಿ ಮಾತ್ರ ತೊಡಗಬೇಕು, ಅವರ ವಿದ್ಯಾರ್ಜನೆಗೆ ಸಂಬಂಧಪಟ್ಟಂತ ಚಟುವಟಿಕೆಯಲ್ಲಿ ಭಾಗವಹಿಸುವ ಯಾವುದೇ ಆಸಕ್ತಿ ಇರಲಾರ್ದಂಥ ವಾತಾವರಣ ಇರೋದು, ಇದೆಲ್ಲವೂ ಸಹಿತ ವಿದ್ಯಾರ್ಥಿಗಳಿಗೆ ಬದುಕಿನಲ್ಲಿ ಬಹಳ ದೊಡ್ಡ ಸಮಸ್ಯೆಗಳು ಉಂಟು ಮಾಡ್ತವ. ವಾತಾವರಣ, ಪರಿಸರ ನಮ್ಮ ಪ್ರಜ್ಞೆಯನ್ನು ರೂಪಿಸ್ತದ.
ಪರಿಸರ, ಸೆಂಟ್ರಲ್ ಯೂನಿವರ್ಸಿಟಿಯ ಪರಿಸರ ಎಂಥದ್ದು ರೂಪಿಸ್ತಾ ಇದ್ದಾರೆ ಇವರು ಅಂತನ್ನೋದನ್ನ ನೀವು ವಿದ್ಯಾರ್ಥಿಗಳ ಭವಿಷ್ಯ, ವಿದ್ಯಾರ್ಥಿಗಳ ಇವತ್ತಿನ ಪರಿಸ್ಥಿತಿ ನೋಡಿದ್ರೇ ನಿಮ್ಗೆ ಅರ್ಥ ಆಗ್ತದೆ. ಒಡಿಸ್ಸಾ ಮೂಲದ ಆ ಮಗು, ಆ ಯುವತಿ ಅವಳ ಭವಿಷ್ಯನೇ ಕಳ್ಕೊಂಡ್ಲು. ವರದಿ ಪ್ರಕಾರ ಆ ಸಂಬಂಧಪಟ್ಟಂತ ರಿಜಿಸ್ಟ್ರಾರ್ ಬಸವರಾಜ್ ಅವ್ರ ಹತ್ರ ಅವಳು ಕಣ್ಣೀರು ಹಾಕೊಂಡು ಮಾತಾಡಿದ್ಳು ಅಂತ ಒಂದು ವರದಿ ಅದ. ಹಾಗಿದ್ರ ಅಧಿಕಾರಿಗಳ ಹತ್ರ ಹೇಳಿದ್ಮೇಲೂ ಒಬ್ಬ ವಿದ್ಯಾರ್ಥಿನಿ ಬದುಕಿನಲ್ಲಿ ಒಂದು ಆಶಾದಾಯಕವಾದಂಥ ಮನೋಭಾವನೆ ಹೊಂದಲ್ಲ ಅಂತಂದ್ರೆ ಇವ್ರೇನ್ ಮಾಡ್ತಾ ಇದ್ದಾರ? ಯೂನಿವರ್ಸಿಟಿಯ ಹೆಡ್ಗಳು, ಡಿಪಾರ್ಟ್ಮೆಂಟಿನ ಹೆಡ್ಗಳು, VC, vice chancellor of the central university, ಇವ್ರೇನ್ ಮಾಡ್ತಾ ಇದ್ದಾರ? ಈ ಒಂದೇ ತಿಂಗಳಲ್ಲಿ 2 ಆತ್ಮಹತ್ಯೆಗಳನ್ನ ನಾವಲ್ಲಿ ನೋಡಿದ್ದೀವಿ. ಇದು ಅತ್ಯಂತ ದುಃಖದಾಯಕವಾದಂತ ಸಂಗತಿ. ಎಷ್ಟು ದೂರ ಇರ್ತಾರ ಅವರ ಹೆತ್ತವರು, ಅಲ್ಲಿಂದ ಈಗ ಅವರು ತಮ್ಮ ಕಳ್ಕೊಂಡಂತ ಮಕ್ಕಳನ್ನ ಅವರು ತಗೊಂಡು, ಅವರ ಶರೀರವನ್ನ ತಗೊಂಡು ಹೋಗ್ಲಿಕ್ಕೆ ಬರಬೇಕು. ಈ ತಿಂಗಳಲ್ಲಿ ಎರಡನೇ ಘಟನೆ ಇದು. ಕೇರಳ ಮೂಲದ ಒಬ್ಬ ವಿದ್ಯಾರ್ಥಿನಿ ಸುಸೈಡ್ ಅಟೆಂಪ್ಟ್ ಮಾಡಿದ್ದು ವರದಿ ಅದ. ಸೆಂಟ್ರಲ್ ಯೂನಿವರ್ಸಿಟಿ ಮಾತಾಡ್ಲಿ. ಈಗ ಇದು ಎರಡನೇ ಪ್ರಕರಣ. ಒಂದು ಯೂನಿವರ್ಸಿಟಿಯಲ್ಲಿ ಒಂದು ಆಪ್ತ ಸಲಹಾ ಕೇಂದ್ರ ಅದ ಇಲ್ಲ, ಅವ್ರ ಉತ್ತರ ಹೇಳಬೇಕು. ಒಂದು ಯೂನಿವರ್ಸಿಟಿಯಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿ ಓದ್ತಾ ಇದ್ದಾರ, ಯಾವ ರೀತಿ ತೊಡಗ್ತಾ ಇದ್ದಾರ, ಅವ್ರ ಮನಸ್ಸಲ್ಲಿ ಏನ್ ನಡೀಲತ್ತದ, ಅವ್ರ ಭವಿಷ್ಯದ ಗತಿ ಏನು ಅಂತನ್ನೋದ್ರ ಬಗ್ಗೆ ಏನೇನು ಅಂದಾಜಿಲ್ಲದಂತ ಒಂದು ಯೂನಿವರ್ಸಿಟಿ, ಅದೊಂದು ಯೂನಿವರ್ಸಿಟಿನಾ? ಇವತ್ತು ಪತ್ರಿಕೆಯಲ್ಲಿ ಇನ್ನೂ ಒಂದು ಸುದ್ದಿ ನಾನು ಓದಿದ್ದೀನಿ. ಹಿಸ್ಟ್ರಿ ಡಿಪಾರ್ಟ್ಮೆಂಟಿನ ಒಬ್ಬ ಅಲ್ಪಸಂಖ್ಯಾತ ಪ್ರೊಫೆಸರ್ ವಿದ್ಯಾರ್ಥಿಗಳನ್ನ ಟೂರಲ್ಲಿ ಕರ್ಕೊಂಡು ಹೋಗಿದ್ದಾರೆ, ಸ್ಟಡಿ ಟೂರ್ ಅಂತ ಮಾಡ್ತಾರಲ್ಲ, ಕರ್ಕೊಂಡು ಹೋಗಿದ್ದಾರೆ. ಎಲ್ಲಾ ಕಡೆ ಹೋದಂಗ ಒಂದು ದರ್ಗಾಕ್ಕೂ ಕರ್ಕೊಂಡು ಹೋಗಿದ್ದಾರೆ ಅವರು. ದರ್ಗಾಕ್ಕೆ ಹೋಗಿ ಬಂದಂತ ವಿದ್ಯಾರ್ಥಿಗಳು ಇದೇ ರಿಜಿಸ್ಟ್ರಾರ್ ಅವರಿಗೆ ಕಂಪ್ಲೇಂಟ್ ಮಾಡ್ತಾರ. ಏನಂತ, ಅಲ್ಲಿ ಹೋಗಿ ನಮ್ಗೆ ಹಿಜಾಬ್ ಹಾಕೋಬೇಕು ಅಂತ ಒತ್ತಾಯ ಮಾಡಿದಾರ, ಒತ್ತಾಯದಿಂದ ದರ್ಗಾಕ್ಕೆ ಕರ್ಕೊಂಡು ಹೋಗಿದಾರ ಅಂತ ಹೇಳಿ. ಹೈದರಾಬಾದ್ ಕರ್ನಾಟಕದ ಸಾಂಸ್ಕೃತಿಕ ಪರಂಪರೆಯನ್ನ ಗೊತ್ತಿರ್ಲಾರ್ದಂಥವ್ರು ವಿದ್ಯಾರ್ಥಿಗಳು ಇದ್ರ ಈ ಪರಂಪರೆ ಏನು ಅಂತ ಹೇಳಿ ಅಟ್ಲೀಸ್ಟ್ ರಿಜಿಸ್ಟ್ರಾರ್ಗೆ, ಅಲ್ಲಿಯ ಉಪನ್ಯಾಸಕರಿಗೆ, ಅಲ್ಲಿಯ ಸಿಬ್ಬಂದಿಗಳಿಗೆ, VC ಅವರಿಗೆ ಗೊತ್ತಿರಬೇಕು. ಏನದ ನಮ್ಮ ಹೈದರಾಬಾದ್ ಕರ್ನಾಟಕ? ಯಾವತ್ತು ಯಾವ ದರ್ಗಾದಲ್ಲಿಯೂ ಸಹಿತ ಈ ಅವರು ಇಂಥದ್ದನ್ನೇ ಮಾಡ್ರಿ ಅಂತ ಒತ್ತಾಯ ಮಾಡೋದಿಲ್ಲ. ಗುರುದ್ವಾರಕ್ಕೆ ಹೋದಾಗ ತಲೆ ಮೇಲೆ ಎಲ್ಲರೂ ಪುರುಷ ಮತ್ತು ಮಹಿಳೆ ಇಬ್ರು ತಲೆ ಮೇಲೆ ಒಂದು ವಸ್ತ್ರ ಹಾಕೊಳ್ತಾರೆ, ಅದು ಸೆರಗಿರ್ಬೋದು, ಕರ್ಚಿಪ್ ಇರ್ಬೋದು. ಅದೇ ರೀತಿ ದರ್ಗಾದಲ್ಲಿಯೂ ಸಹಿತ ಒಳಗೆ ಹೋಗುವಂತ ಪುರುಷ ಅಥವಾ ಮಹಿಳೆ ಯಾರೇ ಇರ್ಬೋದು, ತಲೆ ಮೇಲೆ ಒಂದು ಸೆರಗು ಹಾಕೊಂಡ್ ಬರ್ರಿ ಅಥವಾ ತಲೆ ಮೇಲೆ ಒಂದು ವಸ್ತ್ರ ಹಾಕೊಂಡ್ ಬರ್ರಿ ಅಂತ ಹೇಳೋದು ಅತ್ಯಂತ ಸಹಜವಾದದ್ದು ಎಲ್ಲಾ ದರ್ಗದಲ್ಲೂ. ಯಾವ ರೀತಿ ಗುರುದ್ವಾರದಲ್ಲಿ, ಯಾವ ರೀತಿ ಬೇರೆ ಕಡೆಗೆ, ಅದೇ ರೀತಿ ಇಲ್ಲೂ ಸಹಿತ. ಚರ್ಚ್ಗಳಲ್ಲಿ ಪ್ರಾರ್ಥನೆ ಮಾಡುವಾಗ ಎಲ್ಲರೂ ಹೆಣ್ಮಕ್ಳು ತಲೆ ಮೇಲೆ ಒಂದು ಹೊದಿಕೆ ತಗೊಳ್ತಾರ. ಇದರ ಅರ್ಥ ಇದು ಅಲ್ಲ ನಮ್ಗೆ ಒತ್ತಾಯದಿಂದ ಹಿಜಾಬ್ ಹಾಕಿದ್ರು ಅಂತ ಹೇಳಿದನ್ನ. ಅವರೊಂದು ಕೊಟ್ಟಂತ ಕಂಪ್ಲೇಂಟ್ ಅನ್ನ ಈ ರಿಜಿಸ್ಟ್ರಾರ್ ಅವರು ಈ ಭಾಗದ ಕಲ್ಚರ್ ಏನು, ಯಾವತ್ತೂ ಇಲ್ಲಿ ಹಿಂದೂ ಮುಸ್ಲಿಂ ಅನ್ನುವ ಒಂದು ವೈಷಮ್ಯ ಇಲ್ಲಿ ಇಲ್ಲ, ನೀವು ತಪ್ಪು ಭಾವಿಸಿದಿರಿ ಅಂತ ಹೇಳಿ ಅವರಿಗೆ ಅಲ್ಲಿ ಮಾತಾಡಿ ಕನ್ವಿನ್ಸ್ ಮಾಡಬೇಕಾಗಿತ್ತು ನಮ್ಮ ನಾಡಿನ ಸಂಸ್ಕೃತಿ ಪರಂಪರೆಯನ್ನ. ಆದ್ರೆ ಅಲ್ಲಿ ರಿಜಿಸ್ಟ್ರಾರ್, ಅಲ್ಲಿಯ VC ಅವ್ರು ಬೇಸಿಕಲಿ ಮೂಲತಃ ಅವರು ಕೋಮುವಾದಿಗಳಿದ್ದಾರೆ. ಯಾವತ್ತಿನಿಂದ ಈ VC ಇಲ್ಲಿ ಸೆಂಟ್ರಲ್ ಯೂನಿವರ್ಸಿಟಿಗೆ ಬಂದಿದಾರೋ, ಈ VC ಅವ್ರು ಬಂದಾಗಿಂದ ಇಲ್ಲಿ ಕೋಮು ಚಟುವಟಿಕೆಗಳು ನಡೀತಾ ಇದ್ದಾವ. ಯಾವ ಪ್ರದೇಶದಲ್ಲಿ ಕೋಮು ಚಟುವಟಿಕೆಗಳು ನಡೀತಾವೋ, ಯಾವ ಯೂನಿವರ್ಸಿಟಿಯಲ್ಲಿ ಧಾರ್ಮಿಕ ನೆಲೆಯ ಚಟುವಟಿಕೆಗಳೇ ವಿದ್ಯಾರ್ಜನೆಗಿಂತಲೂ ವೈಜ್ಞಾನಿಕ, ವೈಚಾರಿಕ, ಸಾಂವಿಧಾನಿಕ ಮತ್ತು ಇನ್ನಿತರ ಕ್ಷೇತ್ರದೊಳಗಿನ ಜ್ಞಾನ ಶಾಖೆಗಳು, ಜ್ಞಾನ ಪರಂಪರೆಯನ್ನ ಮೂಲೆಗೊತ್ತಿ ಅವು ಕೇವಲ ಒಂದು ಧಾರ್ಮಿಕ, ಹುಸಿ ಧಾರ್ಮಿಕ, ನಿಜವಾದ ಧಾರ್ಮಿಕ ಅಲ್ಲ, ಕೋಮುವಾದಿ ನೆಲೆಯ ಚಟುವಟಿಕೆ ಯಾವ ಯೂನಿವರ್ಸಿಟಿಯಲ್ಲಿ ನಡೀತಾವೋ ಆ ಯೂನಿವರ್ಸಿಟಿಯಲ್ಲಿ ಮಹಿಳೆಯರನ್ನ ಸಮಾನತೆಯಿಂದ ನೋಡೋದಿಲ್ಲ, ಆ ಯೂನಿವರ್ಸಿಟಿಲಿ ಸೌಹಾರ್ದ ಪರಂಪರೆಯನ್ನ ಉಳಿಸೋದಿಲ್ಲ, ಆ ಯೂನಿವರ್ಸಿಟಿಲಿ ಎಲ್ಲ ರೀತಿಯ ಜಾತಿ ಭೇದ ಇರ್ತದ, ಸಂವಿಧಾನ ವಿರೋಧಿ ನಡೆಗಳು ಇರ್ತಾವ. ಎರಡು ಎಕ್ಸಾಂಪಲ್ ಅನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಆಕ್ಚುಲಿ ನಿನ್ನೆ ಸತ್ತಂತ ಮಗುವಿನ ಸಂಬಂಧಪಟ್ಟಂಗೆ ನಾವು ಆಗ್ರಹ ಮಾಡ್ತೀವಿ, ಇದೊಂದು ತೀವ್ರವಾದ ತನಿಖೆ ನಡಿಬೇಕು. ದಲಿತ ಕುಟುಂಬದಲ್ಲಿ ಹುಟ್ಟಿ ಬೆಳೆದಂತ ಮಗಳವಳು, ಇದೊಂದು ತೀವ್ರವಾದಂತ ತನಿಖೆ ನಡಿಬೇಕು. ಯಾರು ತಪ್ಪಿತಸ್ಥರಿದ್ದಾರೋ, ಅವಳ ಸಾವಿಗೆ ಯಾರು ಕಾರಣ ಇದ್ದಾರೋ ಅವ್ರ ಮೇಲೆ ಶಿಕ್ಷೆ ಆಗಬೇಕು. ಮೊದಲು ಶಿಕ್ಷೆಗೆ ಅರ್ಹ ಇದ್ದವರು ಸೆಂಟ್ರಲ್ ಯೂನಿವರ್ಸಿಟಿಯ VC ಮತ್ತು ಬಸವರಾಜ್ ಇವರೆಲ್ಲರೂ ಸಹಿತ ರಿಜಿಸ್ಟ್ರಾರ್. ಕಾರಣ ಏನು? ಒಂದು ಹುಡುಗಿ ಅವಳು ಡಿಪ್ರೆಷನ್ಗೆ ಒಳಗಾಗ್ತಾಳ ಅಂತ ಹೇಳಿದ್ರ ಮೊದಲು ಗೊತ್ತಾಗ್ಬೇಕಾಗಿರೋದು ಇವ್ರಿಗೆಲ್ಲರಿಗೆಲ್ಲ. ಅಲ್ಲೊಂದು ಆಪ್ತ ಸಮಾಲೋಚನಾ ಕೇಂದ್ರ ಇದ್ರ ಅವ್ರಿಗೆ ಗೊತ್ತಾಗ್ಬೇಕಲ್ಲ, ಡಿಪಾರ್ಟ್ಮೆಂಟ್ ಗೊತ್ತಾಗ್ಬೇಕಲ್ಲ. ಸೊ ವಿದ್ಯಾರ್ಥಿಗಳು ಏನ್ ಮಾಡ್ತಾ ಇದ್ದಾರ, ಏನ್ ಅವ್ರ ಮನಸ್ಸಲ್ಲಿ ನಡೀಲತ್ತ ಅನ್ನೋದನ್ನು ಸಹಿತ ಗ್ರಹಿಸಲಿಕ್ಕೆ ಸಾಧ್ಯ ಇಲ್ಲದಷ್ಟು ಕೋಮುವಾದಿ ಚಿಂತನೆಯಲ್ಲಿ ಇವರು ತೊಡಕೊಂಡಿದ್ದಾರ. ಹಾಗಾಗಿ ನಾವು ಆಗ್ರಹ ಮಾಡ್ತೀವಿ, ಆ ಮಗಳ ಸಾವಿಗೆ ಕಾರಣರಾದಂಥವ್ರು ಯಾರೆಲ್ಲ ಇದ್ದಾರ ಅವ್ರ ಮೇಲೆ ಕ್ರಮ ತಗೊಳ್ಬೇಕು. ಎರಡನೇ ಅಂಶ ನಾನು ಹೇಳಲಿಕ್ಕೆ ಬರ್ತಾ ಇರೋದು, ಅದೇ ಯೂನಿವರ್ಸಿಟಿಯಲ್ಲಿ ಒಂದು ಪ್ರಕರಣ ನಡೀತು. ಯಾವುದು? ಆಂಧ್ರ ಮೂಲದ, ಹೈದರಾಬಾದ್ ಮೂಲದ ಬಿಜೆಪಿಯ ರಾಜಕೀಯ ಕಾರ್ಯಕರ್ತ ಅಂತ ಇದ್ದಿರುವಂಥದ್ದು. ಆತನಿಗಲ್ಲಿ ಕ್ಯಾಂಟೀನ್ ನಡೆಸಲಿಕ್ಕೆ ಅವಕಾಶ ಕೊಟ್ಟಿದ್ದಾರ. ಆ ಕ್ಯಾಂಟೀನ್ ನಲ್ಲಿ ಇದ್ದಂತ ವ್ಯಕ್ತಿ ಅಲ್ಲಿ ಒಬ್ಬ ವಿದ್ಯಾರ್ಥಿನಿ ಜೊತೆಗೆ ಲೈಂಗಿಕ ಕಿರುಕುಳ ಮಾಡಿದ್ದಾನೆ. ಆ ವಿದ್ಯಾರ್ಥಿನಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ರಿಜಿಸ್ಟ್ರಾರ್ಗೆ, ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಇವರೇನ್ ಮಾಡಿದ್ರು? ಅಲ್ಲೇ ಸೆಟ್ರೈಟ್ ಮಾಡಿದ್ರು, ಅಲ್ಲೇ ಸೆಟ್ರೈಟ್ ಮಾಡಿದ್ರು, ಕ್ರಮ ತಗೊಳ್ಳಿಲ್ಲ, ಸೆಟ್ರೈಟ್ ಮಾಡಿದ್ರು. ನೀವು ಲೈಂಗಿಕ ಕಿರುಕುಳದಂಥದ್ದನ್ನ ಮುಚ್ಚಾಕ್ತೀರಿ, ಸೆಟ್ರೈಟ್ ಮಾಡ್ತೀರಿ, ವಿದ್ಯಾರ್ಥಿನಿಯರ ಮನಸ್ಸಿನ ಮೇಲೆ ಏನ್ ಕಟ್ಸೋದಿಲ್ಲ? ಯಾವ ಭದ್ರತೆ ನೀವು ಅವ್ರಿಗೆ ಕೊಡ್ತಾ ಇದ್ದೀರಿ? ಯಾವ ಆತ್ಮವಿಶ್ವಾಸ ನೀವು ಅವ್ರಿಗೆ ಕೊಡ್ತಾ ಇದ್ದೀರಿ? ಯಾವ ರೀತಿ ನೀವು ಓದಲಿಕ್ಕೆ ಬೇಕಾದಂತ ಒಂದು ಜ್ಞಾನದ ವಾತಾವರಣ, ಪರಿಸರವನ್ನ ನೀವು ನಿರ್ಮಾಣ ಮಾಡ್ತಾ ಇದ್ದೀರಿ? ನೀವು ಇಂಥದ್ದನ್ನ ಮುಚ್ಚಾಕೊಳ್ತಾ ಇದ್ದೀರಿ. ಇನ್ನು ಯಾವ್ದು ವಿದ್ಯಾರ್ಥಿನಿಯರು ಬಂದು, ವಿದ್ಯಾರ್ಥಿಗಳು ಬಂದು ಅಲ್ಲಿ ನಮ್ಗೆ ಹಿಜಾಬ್ ಹಾಕಂತ ಆಗ್ರಹ ಮಾಡಿದ್ರು, ಕ್ರಮ ತಗೊಳ್ರಿ ಅಂದ್ರೆ ಇದೇ ಬಸವರಾಜ್ ತನಿಖೆ ಮಾಡ್ತೀವಿ ಅಂತ ಹೇಳ್ತಾರೆ. ಲೈಂಗಿಕ ಕಿರುಕುಳ ಆದ್ರೆ ನೀವು ತನಿಖೆ ಮಾಡಲ್ಲ ರಿಜಿಸ್ಟ್ರಾರ್? ನೀವು ಇಂಥ ವಿಷಯ ಬಂದಾಗ ಹೌದು ಏನು ಅಂತೇಳಿ ನೋಡ್ಕೊಂಡು ಆಮೇಲಾದ್ರೂ ನೀವು ಒಂದು ತೀರ್ಮಾನ ತಗೋಬೇಕು.
ಹೈದರಾಬಾದ್ ಕರ್ನಾಟಕದ, ಕಲ್ಯಾಣ ಕರ್ನಾಟಕದ ನಮ್ಮ ಸೌಹಾರ್ದ ಪರಂಪರೆಯನ್ನ ನಾಶ ಮಾಡುವ ದಿಕ್ಕಿನಲ್ಲಿ ಯೂನಿವರ್ಸಿಟಿಯ ಹೆಡ್ಗಳಾದ VC ಮತ್ತು ಬಸವರಾಜ್ ನೀವು ಈ ಕೆಲಸ ಮಾಡ್ತಾ ಇದ್ದೀರಿ. ನಿಮ್ಮ ಇಂಥ ಕೋಮುವಾದಿ ಚಟುವಟಿಕೆಗೆ ಇಡೀ ಕ್ಯಾಂಪಸ್ ತುಂಬಾ ಕೋಮುವಾದಿ ಚಟುವಟಿಕೆಗೆ ನೀವು ಪ್ರೇರೇಪಣೆಯನ್ನು ಕೊಡ್ತಾ ಇದ್ದೀರಿ, ಪ್ರೇರೇಪಣೆ ಕೊಡ್ತಾ ಇದ್ದೀರಿ. ಒಂದು ಕೋಮಿನ ಸಂಬಂಧಪಟ್ಟಂತ ಅಲ್ಲಿಯ ಪೂಜಾಗಳನ್ನ, ಆಚರಣೆಗಳನ್ನ, ನಂಬಿಕೆಗಳನ್ನ ನೀವು ಜಾರಿ ಮಾಡ್ತಾ ಇದ್ದೀರಿ. ಅಲ್ಲಿರೋದು ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ, ಪಾರ್ಸಿ, ಬೌದ್ಧ, ಜೈನ್, ಲಿಂಗಾಯತ್ ಎಲ್ಲರೂ. ಆದರೆ ನೀವು ಮಾತ್ರ ಕೇವಲ ಒಂದು ಕೋಮುವಾದಿ ನೆಲೆಯ ಚಟುವಟಿಕೆಗಳಿಗೆ ಆಸ್ಪದ ಕೊಡ್ತಾ ಇದ್ದೀರಿ, ಪ್ರೋತ್ಸಾಹ ಮಾಡ್ತಾ ಇದ್ದೀರಿ, ಸ್ವತಃ ಇನ್ವಾಲ್ವ್ ಆಗ್ತಾ ಇದ್ದೀರಿ, ಸ್ವತಃ ಇನ್ವಾಲ್ವ್ ಆಗ್ತಾ ಇದ್ದೀರಿ. ನಿಮ್ಮ ಕ್ಯಾಂಪಸ್ ಅಲ್ಲಿ ಇಂಥ ಘಟನೆಗಳು ನಡೀತಾ ಇರೋದ್ರ ಬಗ್ಗೆ ನಿಮಗೆ ಗಮನಕ್ಕಿದ್ರೂ ಸಹಿತ ನೀವು ಕ್ರಮ ತಗೊಳ್ತಾ ಇಲ್ಲ. ಒಂದನೇ ಅಂಶ. ಇದೆಲ್ಲವೂ ಸಹಿತ ವಿದ್ಯಾರ್ಥಿನಿಯರ ಅಂದ್ರೆ ಕೋಮುವಾದಿ ಚಟುವಟಿಕೆ ಅಂದ್ರೇನು? ಮಹಿಳೆಯರನ್ನ ತುಚ್ಛೀಕರಿಸುವ ಮನುವಾದ ಅಂತ ಅರ್ಥ, ಮನುಸ್ಮೃತಿಯ ಪ್ರತಿಪಾದಕರು ಅಂತ ಅರ್ಥ. ಮನುಸ್ಮೃತಿ ಮಹಿಳೆ ಸ್ವಾತಂತ್ರ್ಯಕ್ಕೆ ಅರ್ಹಳಿಲ್ಲ ಅಂತ ಹೇಳ್ತದೆ. ಸೊ ಅಂಥದ್ದನ್ನೇ ನೀವು ನಿಮ್ಮಲ್ಲಿ ಜಾರಿ ಮಾಡ್ತಾ ಇದ್ದೀರಿ ಅಂತ ಅರ್ಥ. ಅದಕ್ಕಾಗಿನೇ ಲೈಂಗಿಕ ಕಿರುಕುಳಕ್ಕೆ ಒಳಗಾದಂತ ವಿದ್ಯಾರ್ಥಿನಿ ದೂರು ಕೊಟ್ರ ನೀವು ಸೆಟರೈಟ್ ಮಾಡ್ತೀರಿ ಮತ್ತು ಒಂದ್ ಯಾವುದೋ ಕೋಮಿಗೆ ಸಂಬಂಧಪಟ್ಟಂತ ಒಂದು ಸಣ್ಣ ದೂರು ಬಂದ್ರು ಸಹಿತ, ದೂರು ಬರುವಂಗ ಮಾಡ್ಕೊಂಡಿದ್ದೀರಿ ಅನ್ನೋ ಯಾರಿಗ್ ಗೊತ್ತು, ಬಂದ್ರು ಸಹಿತ ಅದನ್ನ ಒಂದು ಇಶ್ಯೂ ಮಾಡ್ತೀರಿ ಮತ್ತು ಕೋಮು ಭಾವನೆಯನ್ನ ಪ್ರಚೋದನೆ ಮಾಡ್ತೀರಿ. ಇನ್ನು ಮೂರನೇ ಅಂಶ ಇರೋದು, ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ನೀವಲ್ಲಿ ಒಂದು ಆಚರಣೆ ಅಲ್ಲ, ಗೌರವ ಸಲ್ಲಿಸಿ ಆಚರಣೆ ಸಹ ಮಾಡ್ಲಿಕ್ಕೆ ನೀವು ಬಿಟ್ಟಿಲ್ಲ ನೀವು. ಸೊ ಇದರ ಅರ್ಥ ಏನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗ್ಲಿ ಮತ್ತು ಸಂವಿಧಾನವಾಗ್ಲಿ ಮತ್ತು ಸೌಹಾರ್ದ ಪರಂಪರೆಯಾಗ್ಲಿ ಇದು ಯಾವುದು ಸಹಿತ ನಿಮಗೆ ಬೇಕಾಗಿಲ್ಲ ಅಂತ ಅನ್ನೋದನ್ನ ಸೆಂಟ್ರಲ್ ಯೂನಿವರ್ಸಿಟಿ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾ ಇದ್ದಾರಾ? ಭಾರತದಲ್ಲಿ ಯಾವ ರೀತಿ ಉತ್ತರ ಪ್ರದೇಶ್ ಮತ್ತು ಉತ್ತರ ಭಾರತದ ಕೆಲವು ರಾಜ್ಯಗಳಲ್ಲಿ ಎಲ್ಲಿ ಕೋಮುವಾದಿ ಚಟುವಟಿಕೆಗಳಿದಾವೋ ಅಲ್ಲಿ ಮಹಿಳೆಯರ ಮೇಲೆ ದೊಡ್ಡ ಮಟ್ಟದ ದೌರ್ಜನ್ಯ, ಅತ್ಯಾಚಾರ ಹೆಚ್ಚಾಗ್ತಾ ಇರೋದನ್ನ ನಾವು ನೋಡ್ತೀವಿ. ಕೋಮುವಾದಿ ಮನೋಭಾವನೆ, ಕೋಮುವಾದಿ ಚಟುವಟಿಕೆಯ ದುಷ್ಪರಿಣಾಮಕ್ಕೆ ಮೊದಲು ಮಹಿಳೆಯರು ಬಲಿಯಾಗ್ತಾರ ಅನ್ನೋದನ್ನ ನಮ್ಮಲ್ಲಿ ಚರಿತ್ರೆ ಸಾಬೂತು ಮಾಡ್ಯದ, ದಾಖಲೆಗಳನ್ನ ಕೊಡ್ತದ. ಸೊ ಇವತ್ತು ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ ಓದಲಿಕ್ಕೆ ಬೇಕಾದಂತ, ಬದುಕನ್ನ ಗೆಲ್ಲಲಿಕ್ಕೆ ಬೇಕಾದಂತ ಎಲ್ಲರನ್ನ ನೀವು ಆತ್ಮವಿಶ್ವಾಸಕ್ಕೆ ತೆಗೆದುಕೊಂಡು ಸೆಕ್ಯುಲರಿಸಮ್ ಅನ್ನ ಅಲ್ಲಿ ತರುವಂತ, ಸಮಾನತೆಯನ್ನ ತರುವಂತ ಕಾನ್ಫಿಡೆನ್ಸ್ ಅನ್ನ ಕೊಡ್ಲಾರ್ದಂತ ಸೆಂಟ್ರಲ್ ಯೂನಿವರ್ಸಿಟಿಯ VC ಅವರನ್ನ ಫಸ್ಟ್ ಮನೆ ಕಳಿಸ್ಬೇಕು. ಔಟ್ VC ಅವರೇ. ವಿದ್ಯಾರ್ಥಿನಿಗಳಿಗೆ ನಿಮ್ಗೆ ಒಂದು ಕಾನ್ಫಿಡೆನ್ಸ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ವಿದ್ಯಾರ್ಥಿಗಳಿಗೆ ಓದಲಿಕ್ಕೆ ಬೇಕಾದಂತ ವಾತಾವರಣವನ್ನ ನಿಮ್ಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ನಾವು VC ಹಟಾವೋ ಅಂತ ನಾವು ಹಿಂದೆ ಆಂದೋಲನ ದೊಡ್ಡ ಪ್ರಮಾಣದಲ್ಲಿ ನಡೆದಿತ್ತು, ನೀವಿನ್ನೂ ಸುಧಾರಿಸ್ಕೊಂಡಿಲ್ಲ, ಬಲಿ ಶುರುವಾಯ್ತೀಗ. ಆ ಮಗು, ಒಡಿಸ್ಸಾ ಮೂಲದ ಆ ಮಗು ಸತ್ತೋಯ್ತು ಕಣ್ಣು ಮುಂದೆ. ಗುಲ್ಬರ್ಗಾಕ್ಕೆ ಬಂದು, ನಮ್ಮ ಯೂನಿವರ್ಸಿಟಿಗೆ ಬಂದು, ನಮ್ಮಲ್ಲಿ ಕೂಲಿ ಕಾರ್ಮಿಕರು, ಬಡತನ, ಅನಕ್ಷರತೆ ಇದ್ರೂ ಸಹಿತ ಬದುಕು ಗೆಲ್ಲಿಕ್ಕೆ ಬೇಕಾದಂತಹ ಬಹುಸಾಂಸ್ಕೃತಿಕ ಭಾವೈಕ್ಯ ಪರಂಪರೆ ಈ ಪರಿಸರ ನಮಗೆ ಕಾನ್ಫಿಡೆನ್ಸ್ ಕೊಟ್ಟಿದೆ. ತಲೆ ಎತ್ತಿ ಅದಕ್ಕನೇ ನಾವು ಘನತೆಯಿಂದ ಬದುಕ್ತೀವಿ. ಆದ್ರೆ ನೀವು VC ಅವರೇ ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ VC ಆಗಿ ಬಂದಾಗಿಂದ ನಿಮ್ಮ ಕೆಲವು ಉಪನ್ಯಾಸಕರ ಮೂಲಕವೂ ನೀವು ಕೋಮುವಾದಿ ಚಟುವಟಿಕೆ ನಡೆಸ್ತಾ ಇದ್ದೀರಿ. ಇದರಿಂದ ಇಡೀ ವಾತಾವರಣದಲ್ಲಿ ಒಂದು ಮಾನವೀಯತೆ ಅನ್ನೋದನ್ನ ಎಲ್ಲರಿಗೂ, ಎಲ್ಲ ಇವನಮ್ಮವ ಇವನಮ್ಮವ, ಇವರು ಬೇರೆ ಅಲ್ಲ, ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನುವಂಥ ಸಂಸ್ಕೃತಿಯನ್ನ ನೀವು ಹಾಳು ಮಾಡ್ತಾ ಇದ್ದೀರಿ. ಅದಕ್ಕೆ ನಮ್ಮ ವಿದ್ಯಾರ್ಥಿನಿಗಳು ವಿದ್ಯಾರ್ಥಿಗಳು ಬಲಿಯಾಗ್ತಾ ಇದ್ದಾರಾ? ತೀವ್ರ ತನಿಖೆ ನಡಿಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಮತ್ತು VC ಅವರೇ, ನೀವು ಯೋಗ್ಯ ಇಲ್ಲ, ಸೌಹಾರ್ದ ಪರಂಪರೆ ಕಾಪಾಡ್ತಾ ಇಲ್ಲ, ಅದಕ್ಕೆ ಬಲಿ ಇಂಥ ಎಲ್ಲವುಗಳು ನಡೀತಾ ಇದ್ದಾವ. VC ಹಟಾವ್ ಅನ್ನೋ ಆಂದೋಲನ ಮತ್ತೆ ಆರಂಭ ಆಗ್ತದೆ, ಎಚ್ಚರ ನೀವು. ಆದರೆ ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ ಈ ಆತ್ಮಹತ್ಯೆಗಳು, ಈ ಚುನಾವಣೆ ಕೇಸ್ಗಳು, ಲೈಂಗಿಕ ಕೀಟಲೆಗಳು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ ಮಾಡುವಂಥದ್ದು ಮತ್ತು ಕೋಮುವಾದಿಯ ತೀವ್ರತರ ಚಟುವಟಿಕೆಗಳು, ಇದು ಇಡೀ ನಮ್ಮ ನಾಡಿನ ಭಾವೈಕ್ಯತೆಗೆ, ಮಹಿಳಾ ಸಮಾನತೆಗೆ, ಸೌಹಾರ್ದತೆಗೆ ಧಕ್ಕೆಯನ್ನು ಉಂಟು ಮಾಡ್ತದೆ ಅನ್ನುವ ಆ ತೀವ್ರ ಮಟ್ಟದ ಆತಂಕ ನಮ್ಮ ನಾಡಿನ ಜನತೆ ಅನುಭವಿಸ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ನಿನ್ನೆ ಸತ್ತು ಹೋದಂಥ, ಆತ್ಮಹತ್ಯೆ ಮಾಡಿಕೊಂಡಂಥ ಆ ಮಗುವಿನ ಬಗ್ಗೆ ನಮ್ಮ ಹೃದಯದಲ್ಲಿ ತೀವ್ರ ಮಟ್ಟದ ದುಃಖ ಇದೆ. ಇಂಥ ಪ್ರಕರಣ ಮತ್ತೆ ಮರುಕಳಿಸಬಾರದು. ಎಲ್ಲ ಸಮುದಾಯದ ಜನರನ್ನ ಅಲ್ಲಿ ನಮ್ಮ ಸೆಂಟ್ರಲ್ ಯೂನಿವರ್ಸಿಟಿ, ನಮ್ಮ ಟ್ಯಾಕ್ಸಿನ ಮೇಲೆ ನಡೆಯುವಂಥ ಸೆಂಟ್ರಲ್ ಯೂನಿವರ್ಸಿಟಿ ಈ ರೀತಿಯ ವಿದ್ಯಾರ್ಥಿನಿ ಸತ್ರೆ ಸಾಯ್ಲಿ, ನಮಗೇನು, ದಲಿತರ ಮನೆಯಲ್ಲಿ ಹುಟ್ಟದವರು, ಹಿಂದುಳಿದ ಪ್ರದೇಶದಲ್ಲಿ ಹುಟ್ಟದವರು, ಅಲ್ಪಸಂಖ್ಯಾತರಲ್ಲಿ ಹುಟ್ಟದವರು, ನಾವು ಮಾತ್ರ ನಮ್ಮ ಕೋಮುವಾದಿ ಚಟುವಟಿಕೆನೆ ಮುಖ್ಯ ಅನ್ನೋದನ್ನ ನೀವಲ್ಲಿ ಮಾಡ್ತಾ ಇದ್ದೀರಿ. ಇದಕ್ಕೆ ಇದರದ್ದು ರಿಸಲ್ಟ್ ಇವೆಲ್ಲವೂ ಸಹಿತ ಜನತೆ ನಾವು ಸುಮ್ಮನೆ ಇರೋದಿಲ್ಲ. ಎಚ್ಚರ ಸೆಂಟ್ರಲ್ ಯೂನಿವರ್ಸಿಟಿ, ಮತ್ತೆ ಜನಾಂದೋಲನ ಆರಂಭ ಆಗ್ತದೆ. VC ಹಟಾವ್, ಕೋಮುವಾದ, ಕೋಮು ಚಟುವಟಿಕೆಯನ್ನ ಕಂಪ್ಲೀಟ್ ನಿಲ್ಲಿಸ್ರಿ. ಸೌಹಾರ್ದ ಪರಂಪರೆಯನ್ನ ಎತ್ತಿಡಿಬೇಕು, ಮಹಿಳಾ ಸಮಾನತೆಯನ್ನ ಎತ್ತಿಡಿಬೇಕು ಅನ್ನೋ ದಿಕ್ಕಲ್ಲಿ ಖಂಡಿತ ಚಟುವಟಿಕೆ ಚಳವಳಿಗಳು ಆರಂಭ ಆಗ್ತವೆ.